ನಮಸ್ಕಾರ ಎಲ್ಲರಿಗೂ, ಶಿವಪ್ರಿಯ ಎಜುವಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಏನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಎಲ್ಲರಿಗೂ ಆಲ್ರೆಡಿ ಗೊತ್ತಿದೆ. ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಥರ ಹಲವಾರು ವೀಡಿಯೋಸ್ಗೋಸ್ಕರ. ಈ ವಿಡಿಯೋ ಕೊನೆವರೆಗೂ ನೋಡಿ, ಹೇಳಿರೋ ಟಿಪ್ಸ್ ಎಲ್ಲ ಫಾಲೋ ಮಾಡಿದರೆ ಖಂಡಿತ ಬ್ಯಾಕ್ಲಾಗ್ಸ್ ಇರೋದೇ ಇಲ್ಲ. ಓಕೆ, ಸ್ಟಾರ್ಟ್ ಮಾಡೋಣ. ಎಕ್ಸಾಮ್ ಪ್ರಿಪರೇಷನ್ ಎಷ್ಟು ಮುಖ್ಯನೋ ಪ್ರೆಸೆಂಟೇಷನು ಅಷ್ಟೇ ಮುಖ್ಯ. ಹಾಗಾಗಿ ಆನ್ಸರ್ ಪ್ರೆಸೆಂಟೇಷನ್ಗೂ ಇಂಪಾರ್ಟೆನ್ಸ್ ಕೊಡಬೇಕು. ಫಿಫ್ಟಿ ಪರ್ಸೆಂಟ್ ಪ್ರಿಪರೇಷನ್ ಆದರೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಪ್ರೆಸೆಂಟೇಷನ್ಗೆ ಇಂಪಾರ್ಟೆಂಟ್. ಮೇನ್ ಎಕ್ಸಾಮಲ್ಲಿ at least twenty five pages fill ಮಾಡೋದಕ್ಕೆ ಟ್ರೈ ಮಾಡಿ. ಕೆಲವೊಂದು ಸಲ ಏನು ಬರ್ದಿದ್ದೀರಾ ಅನ್ನೋದಕ್ಕಿಂತ ಎಷ್ಟು ಬರ್ದಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಂತ ಏನೆಲ್ಲ ಸ್ಟೋರಿಗಳು ಬರಿಬೇಡಿ, related content at least related content ಬರೀರಿ. ಪ್ಯಾರಾವೈಸ್ ಬರೆಯೋದಕ್ಕಿಂತ ಪಾಯಿಂಟ್ಸ್ ವೈಸ್ ಬರೀರಿ. ಹಾಗೆ ಕೀ ಪಾಯಿಂಟ್ಸ್ನ ಹೈಲೈಟ್ ಮಾಡಿ. ಇದನ್ನು ಮಾಡಿದರೆ ಬ್ಯಾಕ್ಲಾಗ್ ಕ್ಲಿಯರ್ ಮಾಡೋದೇ ಅಲ್ಲ, ಜಾಸ್ತಿ ಮಾರ್ಕ್ಸು ಸ್ಕೋರ್ ಮಾಡ್ಬೋದು ಈಸಿಯಾಗಿ. ನಿಮಗೇನು ಗೊತ್ತೋ ಅದನ್ನು ಮೊದಲು ಬರೀರಿ. ನಿಮಗೆ ಗೊತ್ತಿಲ್ಲದೆ ಇರೋದು ಮೊದಲು ಬರೆದ್ರೆ ಎಕ್ಸಾಮಿನರ್ಗೆ ಅರ್ಥ ಆಗುತ್ತೆ ನಿಮಗೆ ಗೊತ್ತಿಲ್ಲ, ಮಾರ್ಕ್ಸ್ ಕಮ್ಮಿ ಮಾಡ್ತಾರೆ ಅಲ್ಲಿ. ಅದೇ impression throughout the paper carry ಆಗುತ್ತೆ. ಹಾಗಾಗಿ ಗೊತ್ತಿರೋ ಆನ್ಸರ್ಸ್ನ ಮೊದಲು ಬರೆದ್ರೆ ಗೊತ್ತಿಲ್ಲಾರ್ದದ್ದು ಆಮೇಲೆ ಬರೆದ್ರೂ ಈಸಿಯಾಗಿ ಅವ್ರ ಮಾರ್ಕ್ಸ್ ಹೆಚ್ಚಿಗೆ ಹಾಕ್ಬೋದು, ನೀವು ಜಾಸ್ತಿ ಅಂಕಗಳನ್ನ ಪಡಿಬೋದು ಈಸಿಯಾಗಿ. ಗೊತ್ತಿರೋದು ಮೊದಲು ಬರೆಯೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಇದೆ, ನೀವು ಅದಕ್ಕೆ ಕಮ್ಮಿ ಟೈಮ್ನ ತಗೊಂಡು ಈಸಿಯಾಗಿ ಬರೀತೀರಿ. ಆವಾಗ ಗೊತ್ತಿಲ್ಲದೆ ಇರೋದಕ್ಕೆ ಜಾಸ್ತಿ ಟೈಮು ಸಹ ಕೊಡ್ಬೋದು. ಇವ್ಯಾಲ್ಯೂಯೇಟರ್ ಜಾಸ್ತಿ ಟೈಮ್ ತಗೊಳ್ಳಲ್ಲ ನಿಮ್ಮ ಪೇಪರ್ಗೆ. ಅದ್ರ ಜೊತೆಗೆ ಕ್ವಶನ್ ನಂಬರ್ನ ಕರೆಕ್ಟಾಗಿ ಮೆನ್ಷನ್ ಮಾಡಿ. ಇದನ್ನು ಜಾಸ್ತಿ ಜನ ಅವಸರದಲ್ಲಿ ಮರ್ತೋಗ್ತಾರೆ. ಕ್ವಶನ್ ನಂಬರ್ನ ಮೆನ್ಷನ್ ಮಾಡೋದು ತುಂಬ ಇಂಪಾರ್ಟೆಂಟ್, ಮರಿಬೇಡಿ. ಹೇಗಾದರೂ ಮಾಡಿ ಕೊನೇಲಿ ಒಂದು ಅಟ್ಲೀಸ್ಟ್ ಫಿಫ್ಟೀನ್ ಮಿನಿಟ್ಸ್ ಉಳಿಸ್ಕೊಂಡು ಎಲ್ಲ ಆನ್ಸರ್ ಪೇಪರ್ನ ಒಂದ್ಸಲ ಚೆಕ್ ಮಾಡಿ, ಕ್ವಶನ್ ನಂಬರ್ ಹಾಕಿದ್ದೀರಾ ಇಲ್ವಾ, ಅದನ್ನು ಕರೆಕ್ಟಾಗಿ ಹಾಕಿದ್ದೀರಾ ತಪ್ಪಾಗಿ ಹಾಕಿದ್ದೀರಾ ಅದನ್ನು ನೋಡ್ಕೊಳ್ಳಿ. ಒಂದೊಂದು ಸಲ ರಿಪೀಟ್ ಮಾಡ್ತಿದ್ದೀ ಮಾಡ್ತಿರ್ತೀರ ಕ್ವಶನ್ ನಂಬರ್ಸ್ನ. ಹಾಗಾಗಿ ಕ್ವಶನ್ ನಂಬರ್ಸ್ನ, ಆನ್ಸರ್ನ, ಕೀ ಪಾಯಿಂಟ್ಸ್ ಎಲ್ಲನೂ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಒಂದು ಲಾಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲಿ. ತುಂಬ ಇಂಪಾರ್ಟೆಂಟ್ ಇದು, ಇಲ್ಲಾಂದರೆ ಆನ್ಸರ್ ಬರೆದು ವೇಸ್ಟ್ ಆಗುತ್ತೆ. ಅದಕ್ಕೆ ಡಯಾಗ್ರಾಮ್ ಜೊತೆ ಮೆನ್ಷನ್ ಮಾಡಿ. ಯಾವುದಕ್ಕಾದ್ರೂ ಆನ್ಸರ್ಗೆ ಡಯಾಗ್ರಾಮ್ ಇದ್ದರೆ ಅದನ್ನು ಬಿಡಿಸಿ ಅದನ್ನು ಎಕ್ಸ್ಪ್ಲೇನ್ ಮಾಡಿ, ಈಸಿ ಆಗುತ್ತೆ. ನಿಮಗೆ ಜಾಸ್ತಿ ಮಾರ್ಕ್ಸ್ ಬರೋ ಚಾನ್ಸಸ್ಸು ಜಾಸ್ತಿ ಇದೆ. ಒಂದು ವೇಳೆ ಡಯಾಗ್ರಾಮ್ ಇಲ್ಲ ಅಂದ್ರೂ ಅದ್ರ ರಿಲೇಟೆಡ್ ಏನೋ ನಿಮಗೇನು ಅರ್ಥ ಆಗಿದೆ ಅದನ್ನು ಚಿಕ್ಕದಾಗಿ ಡಯಾಗ್ರಾಮ್ ಹಾಕಿ ಬರೆದ್ರೆ ಅವ್ರು ಅರ್ಥ ಮಾಡ್ಕೊತಾರೆ ನಿಮಗೇನೋ ಅರ್ಥ ಆಗಿದೆ, ಇನ್ ಡೆಪ್ತಾಗಿ ನೀವು ಆ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಜಾಸ್ತಿ ಮಾರ್ಕ್ಸ್ ಕೊಡೋ ಅವಶ್ಯಕತೆ ಇದೆ. ಕೊನೆಯಲ್ಲಿ ನಿಮಗೆ ಆನ್ಸರ್ ಗೊತ್ತಾಗಿಲ್ಲ ಅಂದರೆ ಅದರ ರಿಲೇಟೆಡ್ ಕಂಟೆಂಟ್ ಏನಾದರೂ ಬರೆದು ಬನ್ನಿ, ಬಿಟ್ಟು ಬರಬೇಡಿ. ಇದು ತುಂಬ ಇಂಪಾರ್ಟೆಂಟ್. ಜಾಸ್ತಿ ಜನ ಏನು ಮಾಡ್ತಾರೆ ಅಂದರೆ ಗೊತ್ತಿಲ್ಲ ಅಂದರೆ ಬಿಟ್ಬಿಟ್ಟು ಬರೋದು. ಇಲ್ಲ, ಅದು ತುಂಬ ತಪ್ಪು. ಏನಾದರೂ ಒಂದು ಅದ್ರ ರಿಲೇಟೆಡ್ ಬರೆದ್ಬಿಟ್ಟು ಬನ್ನಿ, because something is better than nothing. ನೀವೇನಾದರೂ ಬರೆದ್ರೆ ಸ್ವಲ್ಪ ಹೈ ಮಾರ್ಕ್ಸ್ ಸ್ಕೋರ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ.
ಅಯ್ಯೋ ಇನ್ನೊಂದು ಮಾರ್ಕ್ ಬಂದಿದ್ರೆ ನಾನು ಪಾಸ್ ಆಗ್ತಿದ್ದೆ ಅನ್ನೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಏನಾದರೂ ಒಂದು ಬರೆದ್ಬಿಟ್ಟು ಬನ್ನಿ, ಎಕ್ಸಾಮಿನರ್ ಮೂಡ್ನ ನಾವು ಹೇಳೋಕ್ಕಾಗಲ್ಲ. ನೀವು ಬರೆದ್ರೆ ಖಂಡಿತ ಮಾರ್ಕ್ಸ್ ಕೊಟ್ಟೇ ಕೊಡ್ತಾರೆ. ನೀವು ಬರ್ದಿರೋ ಆನ್ಸರ್ ರಿಲೇಟೆಡ್ ಕಂಟೆಂಟ್ ಆಗಿರಬೇಕು. ಏನೋ ಒಂದು ಸಮಥಿಂಗ್ ಬರೆದ್ಬಿಟ್ಟು ಬನ್ನಿ ಅಂತ ಹೇಳಿದಕ್ಕೆ ಏನೋ ಒಂದು ಬರಿಬಾರ್ದು. ರಿಲೇಟೆಡ್ ಕಂಟೆಂಟ್ನ ಬರೆದ್ರೆ ಖಂಡಿತ ನೀವು ಮಾರ್ಕ್ಸ್ ಪಡಿತೀರ. ಕೆಲವು ಜನ ಏನು ಮಾಡ್ತಾರೆ ಅಂದರೆ ಒಂದು ಲೈನ್ ಬರೆಯೋದು, ಒಂದು ಲೈನ್ ಬಿಡೋದು, ಒಂದು ಲೈನ್ ಬರೆಯೋದು, ಮತ್ತೊಂದು ಲೈನ್ ಬಿಡೋದು, ಈ ಥರ ಮಾಡಬೇಡಿ. ಕಂಪ್ಲೀಟಾಗಿ ಒಂದು ಆನ್ಸರ್ ಮುಗಿಯೋವರೆಗೂ ಒಂದು ಪ್ಯಾಟ್ರನ್ನ ಫಾಲೋ ಮಾಡಿ. ಫುಲ್ ಆಲ್ ಒಂದು ಹತ್ತು ಲೈನ್ಸ್ ಆಗುತ್ತಾ, ಹದಿನೈದು ಲೈನ್ಸ್ ಆಗುತ್ತಾ ಬರೀರಿ. ಅದಾದಮೇಲೆ ಮತ್ತೊಂದು ಸಬ್ ಪಾಯಿಂಟ್ ಹಾಕಬೇಕಂದ್ರೆ ಸಬ್ ಹೆಡಿಂಗ್ ಹಾಕಿ ಒಂದು ಲೈನ್ ಬಿಟ್ಟು ಬರೀರಿ, ಕಂಟಿನ್ಯೂ ಮಾಡಿ. ಡೀಟೇಲ್ಡಾಗಿರಬೇಕು ಅದು, ಫುಲ್ಲಾಗಿ ಕಾಣಿಸ್ಬೇಕು ಅವ್ರಿಗೆ. ಒಂದು ಲೈನ್ ಬಿಟ್ಟು ಒಂದು ಲೈನ್ ಬರೆದು ಗ್ಯಾಪ್ ಕಾಣಿಸ್ಬಾರ್ದು. ಗ್ಯಾಪ್ ಕಾಣಿಸಿದ್ರೆ ಮಾರ್ಕ್ಸ್ ಕೊಡಲ್ಲ, ಮಾರ್ಕ್ಸ್ ರೆಡ್ಯೂಸ್ ಮಾಡೋ ಚಾನ್ಸಸ್ಸು ಜಾಸ್ತಿ ಇದೆ. ಇದ್ರ ಜೊತೆಗೆ ನೀವು ಎಕ್ಸಾಮ್ ನಾಳೆ ಇದೆ, ನಾಡಿದ್ದಿದೆ, ಇವತ್ತು ಸ್ಟಾರ್ಟ್ ಮಾಡ್ತೀನಿ ಅಂದರೆ ಆಗಲ್ಲ. ಅಟ್ಲೀಸ್ಟ್ ಒನ್ ಮಂತ್ ಮುಂಚೆಯಿಂದ ನೀವು daily two to three hours ಕುಂತು ಓದಿದ್ರೇ ಆಗುತ್ತೆ. ಇದನ್ನು ಫಾಲೋ ಮಾಡಬೇಕು ನೀವು. ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ, ದಿನಕ್ಕೆ ಈ ಕಾನ್ಸೆಪ್ಟ್ ಓದಬೇಕು, ಇಷ್ಟು ಕಾನ್ಸೆಪ್ಟ್ಸ್ ಓದಬೇಕು, ಈ ಸಬ್ಜೆಕ್ಟ್ ಓದಬೇಕು. ಎಲ್ಲ ಸಬ್ಜೆಕ್ಟು ಒಂದೇ ದಿನ ಓದಬೇಡಿ. ಟೈಮ್ ಟೇಬಲ್ ಹಾಕ್ಕೊಳ್ಳಿ, ಇವಾಗಿದು ಇವಾಗಿದು ಅಂತ, ಅದ್ರ ಪ್ರಕಾರ ಓದಿ. ಎಕ್ಸಾಮ್ ಬರಿಬೇಕಾದ್ರೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್. ಒನ್ ಅವರ್ ಒಂದು ಕ್ವಶನ್ಗೆ ವೇಸ್ಟ್ ಮಾಡಬೇಡಿ, ಫಾಸ್ಟಾಗಿ ಬರೆಯೋದಕ್ಕೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಯಾರು ಬ್ಯಾಕ್ಲಾಗ್ಸಿಂದ ಸಫರ್ ಆಗ್ತಿದ್ದಾರೋ ಅವ್ರಿಗೆ ಶೇರ್ ಮಾಡಿ. ತುಂಬ ಧನ್ಯವಾದಗಳು.